ನಾಳೆ ನಾಳಿದ್ದು ನಗರದಲ್ಲಿ ಗ್ರಾಮಾಂತರ ಬಸವ ಜಯಂತಿ ಆಚರಣೆ. ಶ್ರೀ ಚನ್ನಬಸವ ಸ್ವಾಮೀಜಿ. ಮೇ 21, 22ರಂದು ಶ್ರೀ ಸಿದ್ದಮಲ್ಲೇಶ್ವರ ವಿರಕ್ತ ಮಠದಲ್ಲಿ ಭಕ್ತಾದಿಗಳಿಗೆ ನಿರಂತರ ಪ್ರಸಾದ ವ್ಯವಸ್ಥೆ. ನಗರದ ಶ್ರೀ ಸಿದ್ದಮಲ್ಲೇಶ್ವರ ವಿರಕ್ತ ಮಠದಲ್ಲಿ ಗ್ರಾಮಾಂತರ ಬಸವ ಜಯಂತ್ಯೋತ್ಸವ, ಪೂಜ್ಯದ್ವಯರ ಸಂಸ್ಮರಣೋತ್ಸವ ಕಾರ್ಯಕ್ರಮವು ಮೇ 21, 22ರಂದು ನಡೆಯಲಿದೆ ಎಂದು ಮಠಾಧ್ಯಕ್ಷರಾದ ಶ್ರೀ ಚನ್ನಬಸವ ಸ್ವಾಮೀಜಿ ತಿಳಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀಗಳು ಮಾತನಾಡಿ, ನಾಡಿನ ವಿವಿಧ ಮಠಾಧೀಶರು ದಿವ್ಯ ಸಾನ್ನಿಧ್ಯ ವಹಿಸುವರು. ಉತ್ತರ ಕರ್ನಾಟಕದ ನವಲಿಂಗ ಶರಣರು ಪ್ರವಚನ ನೀಡಲಿದ್ದಾರೆ. ಮೇ 21 ಬುಧವಾರ ಶ್ರೀಮಠದಲ್ಲಿ ರಾತ್ರಿ 8 ಗಂಟೆಯಿಂದ ವಚನ ಗಾಯನ, ಭಕ್ತಿಗೀತೆಗಳು, ಗ್ರಾಮಾಂತರ ಭಜನೆ ಕಾರ್ಯಕ್ರಮವಿರುತ್ತದೆ ಎಂದರು. ಮೇ 22ರಂದು ಗುರುವಾರ ಮುಂಜಾನೆ ಪೂಜ್ಯರ ಗದ್ದುಗೆಗೆ ಬಿಲ್ವಾರ್ಚನೆ ಹಾಗೂ ಮಹಾಮಂಗಳಾರತಿ, ಷಟ್ಸ್ಥಲ ಧ್ವಜಾರೋಹಣ, ಇಷ್ಟಲಿಂಗ ಪೂಜೆ, ಪ್ರವಚನ ಕಾರ್ಯಕ್ರಮ ನಡೆಯುತ್ತದೆ. ರಾತ್ರಿ 8 ಗಂಟೆಗೆ ಬದನಗುಪ್ಪೆ ಶ್ರೀ ಗುರುಮಲ್ಲೇಶ್ವರ ನಾಟಕ ಮಂಡಳಿಯವರ ವತಿಯಿಂದ ಬ್ರಹ್ಮಲಿಂಗ ಲೀಲೆ ನಾಟಕ ಪ್ರದರ್ಶನ ಇರುತ್ತದೆ. ಸುಮಾರು 20,000 ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ನಾಡಿನ ಪರಮ ಪೂಜ್ಯರುಗಳು, ದಾಸೋಹ ಮಠಾಧಿಪತಿಗಳು, ಹರಗುರು ಚರಮೂರ್ತಿಗಳು, ರಾಜಕಾರಣಿಗಳು, ಸಮಾಜದ ಎಲ್ಲ ಸಂಘ ಸಂಸ್ಥೆಗಳು, ಸಾಹಿತಿಗಳು, ಗಣ್ಯರು, ಹಿರಿಯರು, ಯುವಕರು, ಶ್ರೀಮಠದ ಎಲ್ಲ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಸದ್ಭಕ್ತರಾದ ತಾವುಗಳು ಆಗಮಿಸಿ ಶ್ರೀ ಗುರು ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀಗಳು ಮನವಿ ಮಾಡಿದರು. ವರದಿ ಹೊಮ್ಮ ನಂಜುಂಡನಾಯಕ, NKS TV4, ಚಾಮರಾಜನಗರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮಥರನ್ನ ಇನ್ನು ಗುರುದೇವರನ್ನ ಹೃನ್ಮಂದಿರದಲ್ಲಿ ಸ್ಮರಿಸುತ್ತಾ, ಶ್ರೀ ಸಿದ್ದಮಲ್ಲೇಶ್ವರ ವಿರಕ್ತ ಮಠ ಚಾಮರಾಜನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗ್ರಾಮಾಂತರ ಬಸವ ಜಯಂತ್ಯೋತ್ಸವ ಹಾಗೂ ಪೂಜ್ಯ ಹಿರಿಯ ಗುರುಗಳಾದಂತಹ ಪೂಜ್ಯರನ್ನ ಸ್ಮರಣೋತ್ಸವ ಕಾರ್ಯಕ್ರಮ, 2 ದಿನ ಕಾರ್ಯಕ್ರಮ ಶ್ರೀಮಠದ ವತಿಯಿಂದ ಹಾಗೂ ಭಕ್ತರ ಸಹಕಾರದೊಡನೆ ಕಾರ್ಯಕ್ರಮ ಜರುಗಲಿದೆ. 21 ಹಾಗೂ 22ನೇ ತಾರೀಕು ಪ್ರತಿ ವರ್ಷವೂ ಕೂಡ ಗ್ರಾಮಾಂತರ ಬಸವ ಜಯಂತ್ಯೋತ್ಸವ ಹಾಗೂ ಪೂಜ್ಯದ್ವಯರ ಸ್ಮರಣೋತ್ಸವ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಕೂಡ ಹಮ್ಮಿಕೊಂಡು ಬರ್ತಾ ಇರುವಂಥದ್ದು ತಮಗೆಲ್ಲರಿಗೂ ಕೂಡ ತಿಳಿದಂಥದ್ದು. ಇಲ್ಲಿ ನೆರೆದಿರುವಂತಹ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಎಲ್ಲರಿಗೂ ಕೂಡ ಆತ್ಮೀಯವಾಗಿ ಭಕ್ತಿಪೂರ್ವಕ ಶರಣಾರ್ಥಿಗಳು. ದಿನಾಂಕ 21, 22ನೇ ತಾರೀಕು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಭಜನೆ ಕಾರ್ಯಕ್ರಮ ಹಾಗೂ ಪ್ರಸಾದ ವ್ಯವಸ್ಥೆಯನ್ನು ಇಟ್ಕೊಂಡಿರುವಂಥದ್ದು. 22ನೇ ತಾರೀಕು ಜಗಜ್ಯೋತಿ ಬಸವೇಶ್ವರ ಜಯಂತ್ಯೋತ್ಸವ ಕಾರ್ಯಕ್ರಮ ಹಾಗೂ ಪೂಜ್ಯದ್ವಯರ ಸ್ಮರಣೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಧಾರ್ಮಿಕ ಪ್ರವಚನ ಕಾರ್ಯಕ್ರಮ, ಪೂಜ್ಯ ಕನಕಪುರದ ಪೂಜ್ಯರ ಒಂದು ಪಾದಪೂಜೆ ಕಾರ್ಯಕ್ರಮ ಹಾಗೂ ಉತ್ತರ ಕರ್ನಾಟಕದಿಂದ ನವಲಿಂಗ ಶರಣರು ಅಂತ ಪೂಜ್ಯರು ಪ್ರವಚನ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾರೆ. ಸುಮಾರು ಮಧ್ಯಾಹ್ನದ ಪ್ರಸಾದವನ್ನು ಸುಮಾರು 15,000ರಿಂದ 20,000 ಜನಕ್ಕೆ ಪ್ರಸಾದ ವ್ಯವಸ್ಥೆಯನ್ನು ಶ್ರೀಮಠದ ವತಿಯಿಂದ ಎಲ್ಲ ಭಕ್ತರ ಸಹಕಾರದೊಡನೆ ಇಟ್ಕೊಂಡಿರುವಂಥದ್ದು.
ಎಷ್ಟು ಜನಕ್ಕೆ ಬಂದು?
20,000 20.
15ರಿಂದ 20.
21ನೇ ತಾರೀಕು, 22ನೇ ತಾರೀಕು, 21ನೇ ತಾರೀಕು ಸುಮಾರು ನೈಟು ರಾತ್ರಿ ಒಂದು 7,000ರಿಂದ 8,000 ಜನಕ್ಕೆ ಪ್ರಸಾದ ವ್ಯವಸ್ಥೆ ಇಟ್ಕೊಂಡಿರುವಂಥದ್ದು. ಬೆಳಗ್ಗೆ ಒಂದು 5,000ರಿಂದ 6,000 ಜನಕ್ಕೆ ತಿಂಡಿ ವ್ಯವಸ್ಥೆ ಇಟ್ಕೊಂಡಿರುವಂಥದ್ದು. ಮಧ್ಯಾಹ್ನದ 22ನೇ ತಾರೀಕು ಮಧ್ಯಾಹ್ನದ ಪ್ರಸಾದ 15,000ರಿಂದ 20,000 ಜನಕ್ಕೆ ಪ್ರಸಾದ ವ್ಯವಸ್ಥೆಯನ್ನು ಇಟ್ಕೊಂಡಿರುವಂಥದ್ದು. ಅದೇ ದಿನ 22ನೇ ತಾರೀಕು 8 ಗಂಟೆಗೆ ಬದನವಾಳು ಗುರುಮಲ್ಲೇಶ್ವರ ಕಲಾ ಬಳಗದ ವತಿಯಿಂದ ಭಕ್ತಿ ಪ್ರಧಾನವಾದಂತಹ ನಾಟಕವನ್ನು ಪ್ರಭುಲಿಂಗ ಲೀಲೆಯನ್ನು ಆಯೋಜಿಸಿರುವಂಥದ್ದು. ಈ ಎಲ್ಲ ಕಾರ್ಯಕ್ರಮ ಸಹಸ್ರಾರು ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ನೆರವೇರ್ತಾರೆ. ಒಂದು ಭಕ್ತಿ ಪ್ರಧಾನವಾದಂತಹ ಒಂದು ಕಾರ್ಯಕ್ರಮ ಪ್ರತಿ ವರ್ಷವೂ ಕೂಡ ಎಲ್ಲ ಭಕ್ತಾದಿಗಳ ಸಹಕಾರದೊಡನೆ, ಶ್ರೀಮಠದ ಭಕ್ತಾದಿಗಳ ಸಹಕಾರದೊಡನೆ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಶ್ರೀ ಗುರು ಕೃಪೆಗೆ ಪಾತ್ರರಾಗಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಿದ್ದೇವೆ. ಹಾಗೆ ಎಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ದೃಶ್ಯ ಮಾಧ್ಯಮ.